ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ನಮಸ್ಕಾರ. ಮೈ ಉಡುಪಿ ಜಿಲ್ಲಾ ಹಿರಿಯಡ್ಕ ಬೊಮ್ಮರ್ಭಟ್ ಬಗ್ಗೆ ಛೋಟಾ ಗಾಂವ್ ಸೆ ಮೇ ಆಯಾ.
ಮೋದಿಜಿಯವರು ಗುರುತಿಸಿದಾರ ನಿಮ್ಮನ್ನ?
ಮನುಷ್ಯನ ದೇಹ ಸುಟ್ಟರೂ ಪ್ರಯೋಜನ ಇಲ್ಲ, ಹುಗಿದ್ರೂ ಪ್ರಯೋಜನ. ನಾನಾ ಟೈಮ್ ಮ್ಯೂಸಿಯಂಗೆ ನನ್ನ ದೇಹ ಕಣ್ಣು ಗಿಣ್ಣೆಲ್ಲ ಡೊನೇಟ್ ಮಾಡಿ ನಾನು ಯಾತ್ರೆ ಹೊರಟೆ. ಅವರ ಹೆಸರಲ್ಲಿ ಹಣ ಮಾಡುವ ಆಸೆನೇ ಇಲ್ಲ ನನಗೆ. ಮತ್ತೊಂದು ವಿಷಯ ಅಂದ್ರೆ, ಅದು ನಾವು ಹಣ ಮಾಡ್ಲಿಕ್ಕೆ ಅದು ಕೆಟ್ಟದಾಗ್ತದೆ. ಈಗ ನಾನು ಅವರು ನಂಗೆ 5ನೇ ಪಾಸ್ ಆದ ಕೂಡಲೇ ಶಾಲೆ ಹೋಗ್ಲಿಕ್ಕೆ ಆಗಿಲ್ಲ ಬಾಲಕನಾದಿಗಿದ್ದಾಗ. ಆ ಟೈಮಲ್ಲಿ ಊಟದ ಕಷ್ಟ ಇತ್ತು ಮನೆಯಲ್ಲಿ. ನಾವು 3-4 ಜನ ಮಕ್ಕಳು. ಆರೋಗ್ಯ ಒಂದು ಒಳ್ಳೆ ಕೊಟ್ರೆ ಇನ್ನೊಂದು ಸ್ವಲ್ಪ ವರ್ಷ ನಾನು ತಿರುಗಾಡ್ಬಹುದಂತ ಭಾವನೆ ಅಷ್ಟೇ. ಮತ್ತೇನು ಸ್ವಲ್ಪ ಸುತ್ತು ಬಳಸಿ ಮಾತಾಡಿದಲ್ಲ, ಲಾಸ್ಟ್ ನಮ್ಮನ್ನು ಗುಂಡಿಗೆ ಹಾಕ್ತಾರೆ.
ಅಂದ್ರೆ ಕೆಲವು ಕಹಿ ಘಟನೆಗಳು
ಇಲ್ಲ, ಫಸ್ಟಿಗೆ ಅದೇ ಹೇಳಿದ್ರು, ಹೋಗುದು ಬೇಡ.
ತರ ಕೆಲವು.
ನಮ್ಮ ಊರಿನವ್ರು ಹೇಳಿದ್ರು ಬೇಡ, ತುಂಬಾ ಇದು ರಿಸ್ಕ್ ಹಾಗೆ ಹೀಗೆ ಅಂತ. ನನಗೆ ಅನ್ಸ್ತ ಇರ್ಬೋದು, ಯಾಕಂದ್ರೆ ಯಾತಕ್ಕೆ ಇದು ರಾಜನೀತಿ ಅಂದ್ರೆ ತುಂಬಾ ಕೆಟ್ಟದು, ಯಾತಕ್ಕೆ ಹೋಗ್ಬೇಕು, ಆ ರೀತಿ ಭಾವನೆ ಬಂತು. ಈಗಂತೂ ಎಂತ ಇಲ್ಲ.
ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನಿಮ್ಗೆಲ್ಲ ಆಶ್ಚರ್ಯ ಆಗ್ತಾ ಇರ್ಬೋದು ನನ್ ಜೊತೆ ಯಾರು ಕೂತಿದ್ದಾರೆ ಅಂತ. ಹೌದು, ಇದು ಮೋದಿಜಿ ಅಲ್ಲ, ಆದ್ರೆ ಜೂನಿಯರ್ ಮೋದಿಜಿ. ಈ ಮೋದಿಜಿಯ ಒಂದು ವೇಷವನ್ನ ಧರಿಸಿ ಅನೇಕ ಕಡೆಗಳಲ್ಲಿ ಕಾರ್ಯಕ್ರಮಗಳಿಗೆ ಹೋಗಿ ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಮನೋರಂಜನೆ ನೀಡುವಂತಹ ಕೆಲಸವನ್ನ ಸದಾನಂದ ನಾಯಕ್ ಅವರು ಮಾಡ್ತಾ ಇದ್ದಾರೆ. ಸೊ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ನಿಮಗೆ ನೋಡುವಾಗ್ಲೇ ಮೋದಿಜಿ ಡಿಟ್ಟು ಮೋದಿಜಿ ಅಂತಾನೆ ಹೇಳ್ಬೋದು. ಆದ್ರೆ ಇವರ ಹಿಂದಿನ ಜೀವನ ಪಯಣ ಸಾಕಷ್ಟಿದೆ. ನಾವೆಲ್ಲ ಇವರನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೋಡಿರ್ತೇವೆ, ವಿಡಿಯೋಗಳಲ್ಲಿ ನೋಡಿರ್ತೇವೆ. ಆದ್ರೆ ಅವರ ಹಿಂದಿನ ಜೀವನ ಪಯಣ ಸಾಕಷ್ಟಿರ್ತದೆ. ಸೊ ಅದರ ಬಗ್ಗೆ ತಿಳ್ಕೊಳ್ಳುವಂತಹ ಕೆಲಸವನ್ನ ನಾವು ಮಾಡ್ತಾ ಹೋಗೋಣ.
ನಮಸ್ತೆ, ನಾನು ಸದಾನಂದ ನಾಯಕ್ ಅಂತೇಳಿ, ಉಡುಪಿ ಜಿಲ್ಲೆ ಹಿರಿಯಡ್ಕ ಬೊಮ್ಮಾರ್ಬೆಟ್ಟು ಗ್ರಾಮದಿಂದ ನಾನು ಬಂದೇನೆ. ನಾನು ನನ್ನ ಜೀವನ ಅಂದ್ರೆ ನಾನು ಬಯಸದೆ ಬಂದ ಭಾಗ್ಯ ಇದು ನಿಮಗೆ. ಅಂದ್ರೆ ನಂಗೆ 5ನೇ ಪಾಸ್ ಆದ ಕೂಡಲೇ ಶಾಲೆ ಹೋಗ್ಲಿಕ್ಕೆ ಆಗಿಲ್ಲ ಬಾಲಕನಾದಿಗಿದ್ದಾಗ. ಆ ಟೈಮಲ್ಲಿ ಊಟದ ಕಷ್ಟ ಇತ್ತು ಮನೆಯಲ್ಲಿ. ನಾವು 3-4 ಜನ ಮಕ್ಕಳು, ತಾಯಿ ತಂದೆ, ಕೂಲಿ ಕೆಲಸ, ಬೇಸಾಯ ಇತ್ತು. ಅದು ಡಿಕ್ಲರೇಷನ್ ಟೈಮಲ್ಲಿ ಅದು ಬೇರೆಯವರಿಗೆ ಇದಾಯ್ತು. ಅಲ್ಲಿ ನಾನು ಮಿತ್ರ ಸಮಾಜ ಹೋಟ್ಲ್ ಅಂತ, ಅಂದ್ರೆ ಉಡುಪಿ ಐತಾಳರದ್ದು, ತುಂಬಾ ಫೇಮಸ್ ಹೋಟ್ಲ್.
ಹೌದು, ತುಂಬಾ ಫೇಮಸ್ ಇದೆ.
ಆ ಟೈಮಲ್ಲಿ ತುಂಬಾ ಫೇಮಸ್ ಹೋಟ್ಲ್ ಐತಾಳ ಮಿತ್ರ ಸಮಾಜ ಅಂತ ರಕ್ತ ಬೀದಿಯಲ್ಲಿ.
ಹೌದು.
ಅಲ್ಲಿ ಕೆಲ್ಸಕ್ಕೆ ಹೋದ್ನ. ಅವ್ರು ಕೇಳು, ಐತಾಳ ಕೇಳಿ, ಎಷ್ಟು ನಿಂಗೆ ಪ್ರಾಯ ಅಂತ ಹೇಳಿ. 12 ವರ್ಷ ಪ್ರಾಯ ಅಂತೇಳಿ. ಅದು ನಿಂಗೆ ಆ ತಿಂಗಳಿಗೆ 12 ರೂಪಾಯಿ ಸಂಬಳ ಹಾಕ್ತೇನೆ ಅಂತ ಹೇಳಿದ್ರು. ಅಂದ್ರೆ 36 ಪೈಸಾ ಅಷ್ಟೇ ಬಿತ್ತ ದಿವಸಕ್ಕೆ ದಿವಸ.
ಆಗ ಅದೊಂದು ದೊಡ್ಡ
ಅದೇ ದೊಡ್ಡದು. ಅಂದ್ರೆ ಮನೆಯಲ್ಲಿ ಊಟಕ್ಕೆ ಇಲ್ಲಿ ತಿನ್ಲಿಕ್ಕೆ ಒಳ್ಳೆ ಇತ್ತು. ಅಂತೂ ಒಂದು ವಾರ ಆಗ್ಬೇಕಾದ್ರೆ ನಮ್ಮ ಕೈ ಕಾಲೆಲ್ಲ ಸಾಧಾರಣ ನಂಜಿ ನಂಜಿ ಹಿಡಿತದೆ ನೀರಲ್ಲಿದ್ರೆ. ಮಳೆಗಾಲದಲ್ಲಿ ಸೇರಿದ್ ನಾನು. ಆ ನಂಜಿ ಹಿಡಿದು ತುಂಬಾ ಕಷ್ಟ ಇದೆ, ಆದ್ರೂ ಬಿಡ್ಲಿಲ್ಲ ನಾನು. ಅಲ್ಲಿಂದ ಮತ್ತೆ ನಮ್ಮ ಮಾವನವರು ಹರಿಹರ ಕರ್ಕೊಂಡೋದ್ರು. ಹೀಗೆ ಬಂದವರು, ಅವ್ರದ್ದು ಹೋಟ್ಲಿತ್ತು. ಅಲ್ಲಿ ಒಂದು 7 ವರ್ಷ ಕೆಲಸ ಮಾಡಿದೆ. ಅಲ್ಲಿ ಮುಂದೆ ಗುಜರಾತಿಂದ ಒಬ್ರು ಪರಿಚಯದ ಮನೆ ಹತ್ರ ಇದ್ರು, ನೀನು ಅಲ್ಲಿ ಬರ್ತೀಯ ಕಂಡ್ಲ ಕಚ್ಚಿ ಕಂಡ್ಲ ಅಂತೇಳಿ. ಅಲ್ಲಿ ಸಂಬಳ 200 ರೂಪಾಯಿ ಸಂಬಳ ಕೊಟ್ರು ಅಲ್ಲಿ. 200, ಇಲ್ಲಿ ಹರಿಹರ 95 ಇತ್ತು, ಅಲ್ಲಿ 200 ರೂಪಾಯಿ ಸಂಬಳ ಕೊಟ್ಟರು. ತುಂಬಾ ಖುಷಿ. ಅಲ್ಲಿ ಆ ಟೈಮಲ್ಲಿ ನರ್ಮದಾದ ಅಷ್ಟೊಂದು ಇದಿದ್ದಿಲ್ಲ, ನೀರಿದ್ದಿಲ್ಲ, ನೀರಿನ ತುಂಬಾ ಕಷ್ಟ ಇತ್ತು. ಕಚ್ಚಲ್ಲಿ ತುಂಬಾ ಕಷ್ಟ ಇತ್ತು ನೀರಿನ ಸಮಸ್ಯೆ. ಈಗಂತೂ ರಾಜಸ್ಥಾನದ ದೋಣಿಯಿಂದ ಹೋಗ್ತಾರೆ, ಚಾನಲ್ ನೀರಲ್ಲಿ ದೋಣಿಯಲ್ಲಿ ಅಂತ, ಇದು ಮರಳಲ್ಲಿ ನಡ್ಕೊಂಡು ದೋಣಿಯಿಂದ ಹೋಗ್ತಾರೆ. ಅಷ್ಟು ನೀರು ನರ್ಮದಾ ಡ್ಯಾಮ್ ಆದ್ಮೇಲೆ ಅಷ್ಟು ನೀರು ಇದಾಗಿದೆ ಅಲ್ಲಿ ಗುಜರಾತಲ್ಲಿ. ಹಾಗೆ ಆಯ್ತು, ಊರಿಗೆ ಬಂದೆ. ನಮ್ಮ ತಾಯಿಗೆ ಹುಷಾರಿಲ್ಲ, ಮತ್ತೆ ಊರಲ್ಲಿ ನಿಲ್ಲುವಂತದ್ದು. ಸ್ವಲ್ಪ ಸಮಯ ನಾನು ಕಿದಿಯೂರಲ್ಲಿ ಕೆಲಸ ಮಾಡಿದ್ದೆ. ಕಿದಿಯೂರು ಭುವನೇಂದ್ರ ಕಿದಿಯೂರು.
ಹೋಟೆಲ್.
ಅವರೊಂದು ದೇವರ ಭಕ್ತಿಯವರು, ದೊಡ್ಡ ದಾನಿನೂ ಹೇಳ್ಬೋದು ಅವರು. ತುಂಬಾ ಜನರಿಗೆ ದಾನ ಇದು ಮಾಡ್ತಾರೆ. ಆ ನಾಗ ಸನ್ನಿಧಿಯಲ್ಲಿ ಬಂದ ಹಣವನ್ನೆಲ್ಲ ಆಸ್ಪತ್ರೆಗೆ, ಕಲಿಯೋ ಮಕ್ಕಳಿಗೆಲ್ಲ ದಾನ, ದೊಡ್ಡ ದಾನಿ ಅವರು ಜೀವ ನೋಡಿ ಹೋದ್ರೆ.
ಅಲ್ಲಿ ಹೋಟೆಲ್ ಅಲ್ಲಿ ಕೆಲಸ ಮಾಡಿ?
ಹೋಟ್ಲಲ್ಲಿ ಕೆಲಸ ಮಾಡಿ 24 ವರ್ಷ ಪಂಜಾಬ್ ಡಿಸ್ ಅಲ್ಲಿ. ಅಲ್ಲಿ ಸರಿ ಇದು ಮಾಡಿದೆ. ಅಯ್ಯೋ ಸಾರಿ, ಒಂದೆರಡು ವರ್ಷ. ಆಮೇಲೆ 24 ವರ್ಷ ನಮ್ಮ KMC, Manipal KMC nursing hostel ಅಲ್ಲಿ ಅಡಿಗೆ ಭಟ್ಟನಾಗಿ ಕೆಲಸ ಮಾಡಿದೆ. ರಿಟೈರ್ಡ್ ಆಯ್ತು. ರಿಟೈರ್ಡ್ ಆಗಿ ನಾನು ಬಾಲಕಾರ್ಮಿಕ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂತ ಇದ್ದವಲ್ಲ, ನನಗನ್ನಿಸ್ತದೆ ಎಷ್ಟು ಸಮಯ ಕೆಲಸ ಮಾಡಿದೆ. ನಾನು ನೋಡೋ ಯಾತ್ರೆ ಒಂದಿಬ್ರು ಮೂರು ನಮ್ಮ ಸಾಥ್ ಕೊಟ್ರು, ನಾವು ಹೋಗೋ ಯಾತ್ರೆ ಮಾಡುವ ಅಂತ ಹೇಳಿ ಹೋದೆ. ಚಾರಧಾಮ್, ಕಾಶಿ, ಪ್ರಯಾಗರಾಜ್, ಗಯಾ ಎಲ್ಲ ತಿರುಗಿ ಹರಿದ್ವಾರ ಬರ್ಬೇಕಾದ್ರೆ 28 ದಿವಸ ಆಗಿತ್ತು. ಹರಿದ್ವಾರದಲ್ಲಿ ಅಲ್ಲಿ ಗಂಗಾ ಆರತಿ ಹೋಗ್ಬೇಕಾದ್ರೆ ಅಲ್ಲಿ ನಾಗಸಾಧುಗಳು ಕೂತ್ಕೊಂಡು ಅವ್ರು ಹೇಳಿದ್ರು, ನನ್ನ ಮಕ್ಕಳು ಅವ್ರು ಏನಾದ್ರೂ ಎಣಿಸ್ತಾ ಇರ್ತಾರೆ, ಅವ್ರು ಮನಸ್ಸಲ್ಲಿ ಎಣಿಸ್ತಾರೆ ಇದಿರ್ತಾರೆ. ಅವ್ರು ಹೇಳಿದ್ರು, ನಿನ್ನ ಮುಖ ಮೋದಿಯನ್ನು ಹೋಲ್ತದೆ, ನೀನು ಗಡ್ಡ ತೆಗಿಬೇಡ, ಗಡ್ಡ ಸೆಟ್ಟಿಂಗ್ ಮಾಡುದು. ಅವ್ರು ಕೊಟ್ಟರು ಆಶೀರ್ವಾದ. ಹೌದು. ಅಲ್ಲಿಂದ ನಾನು ಕೃಷ್ಣ ಮಠಕ್ಕೆ ಗೋಕುಲಾಷ್ಟಮಿ ಬಂದಾಗ ಅಲ್ಲಿ ಮುಕ್ತ ಟಿವಿಯವರು ಅದನ್ನು ಎತ್ತಿ ಹಿಡಿದ್ರು. ಅವರು ನನಗೆ ವಿಷಯನೇ ಗೊತ್ತಿಲ್ಲ, ಅವ್ರು ಎತ್ತಿ ಹಿಡಿದು ಅವರು ನನ್ನ ಯಾರೋ ಒಬ್ರು ಬಂದು ಕೇಳಿ ಎಲ್ಲಿ ನಿಮ್ದು ಹಿರಿಯರ್ಕ ಅಂತ ಸಹ ಹೆಸರು ಕೇಳಿ, ಅಷ್ಟೇ ಅಷ್ಟೇ ಗೊತ್ತು ನಂಗೆ. ಮತ್ತೆ ಅದು ಮುಕ್ತ ಟಿವಿ ಇದ್ರಲ್ಲಿ ಬಂದದ್ದು ನನಗೆ ಗೊತ್ತು. ಅವರು ಪ್ರಚಾರ ಮಾಡಿದ ಬಜ್ಪೆ ಅವರು ಬಂದ್ರು. ಸುಖಾನಂದ ಶೆಟ್ಟಿ ಅವರು ತೀರುವಾಗ 10ನೇ ವರ್ಷ ಗ್ರ್ಯಾಂಡ್ ಆಗಿ ಮೋದಿ ಅವರ ಟ್ಯಾಬ್ಲೋ ಮನೆಗೆ ಹುಡ್ಕೊಂತ ಬಂದ್ರು. ಮುಕ್ತ ಅವರ ಟಿ ಅವರ ನಂಬರ್ ಕೇಳಿ ಮನೆ ಹುಡ್ಕೊಂತ ಬಂದ್ರು. ಡ್ರೆಸ್ ಹೊಲ್ಸಿ ಕೊಟ್ರು. ಮತ್ತೆ ತುಂಬಾ ಖರ್ಚು ಮಾಡಿದ್ದಾರೆ, ಸಾಧಾರಣ 1 ಲಕ್ಷ ಅಂತ ಖರ್ಚು ಮಾಡಿದ್ದಾರೆ. ಟ್ಯಾಬ್ಲೋ ಸೆಟ್ಟಿಂಗು, ಸೈನಿಕರದ್ದು 2 ಗಾಡಿ, ದೊಡ್ಡ ಒಂದು AC ಗಾಡಿ ಡೆಲ್ಲಿ ನೇಮ್ ಪ್ಲೇಟ್ ಹಾಕಿ ತುಂಬಾ ಖರ್ಚು, ಒಳ್ಳೆ ತುಂಬಾ ಗ್ರ್ಯಾಂಡ್ ಆಯ್ತು, ಒಳ್ಳೆ ಇದಾಯ್ತು ಅದು. ಅಲ್ಲಿಂದ ಒಂದೊಂದೇ ಮುಂದೆ ಹೋಯ್ತು. ನಮ್ದೊಂದು ಡೂಪ್ಲಿಕೇಟ್ ಗಾಂಧಿ ಅಂತ ಸಿಕ್ಕಿದ್ರು. ನಮ್ಮ ಉಜಿರೆಯಲ್ಲಿ ಮೋದಿ ಬಂದಾಗ ಅಗೋಸ್ಟಿನ್ ಡಿ ಅಲ್ಮೇಡ ಅಂತ ಹೇಳಿ ಅವ್ರು ರಿಟರ್ನ್ ಸಿಪ್ಪಲ್ಲಿದ್ದವರು.
ಹೌದೌದು.
ಸಿಪ್ಪಲ್ಲಿ ಕೆಲಸ ಮಾಡಿದೆ, 7-8 ದೇಶ ತಿರುಗಾಡಿದವರು. ನಾವು ಹೋಗೋ ಗುಜರಾತ್ ಎಲೆಕ್ಷನ್ ಹೋಗುವಂತ ಇಲ್ಲಿನೂ ಹೇಳಿದ್ರು, ನಿಮ್ಗೆ ತುಂಬಾ ಇದು ಸಿಗ್ತದೆ ಅಲ್ಲಿ, ಹಾಗೆ ಅಂದ್ರೆ ಔತಣ ಇದೆಲ್ಲ ಸಿಗ್ತದೆ, ತುಂಬಾ ಇದಂತೆ ಸನ್ಮಾನ ಎಲ್ಲ ಸಿಗ್ತದೆ ಅಂತ ಹೇಳಿ. ಅಲ್ಲಿ ಹೋಗಿ ನಾವು ಸಿಕ್ಕಿ ಬಿದ್ವಿ. ಅಲ್ಲಿ ಅಂದ್ರೆ ಅವ್ರು ಹೇಳಿದ್ರು, ನಿಮ್ಗೆ ನಾವು ಸರ್ಟಿಫಿಕೇಟ್ ಕೊಡ್ತೇವೆ, ನೀವು ಎಲೆಕ್ಷನ್ ಕ್ಯಾಂಪಿಂಗ್ ಹೋಗಿ ಅಂತ ಹೇಳಿ. ಹಾಗೆ ಆದ್ಕೊಂಡು ಲಾಸ್ಟಿಗೆ ನಮ್ಗೆ ಇದು ಆಗ್ಲಿಲ್ಲ, ನಾನು ಇದು ಲಾಡ್ಜಿಂಗ್ ಇದೆಲ್ಲ ನೋಡ್ಕೊಳ್ಬೇಕಲ್ಲ, ಆಗುದಿಲ್ಲ ಅಂತ ಹೇಳಿ. ಲಾಸ್ಟ್ ಬಂದದ್ದು ಹೇಗಾಯ್ತಾ, ಸಾಬರಮತಿಯನ್ನು ನೋಡುವ, ಗಾಂಧಿ ಆಶ್ರಮ ನೋಡುವ ಅಂತ ಹೇಳಿ ಗಾಂಧಿ ಆಶ್ರಮ ಹೋದ್ವಿ. ಅಲ್ಲಿ ತುಂಬಾ ಸುಸ್ತಾಗಿತ್ತು, ಎರಡು ದಿವಸ ನಿದ್ದೆ ನಿದ್ದಿಲ್ಲ, ರೈಲ್ವೆ ಸ್ಟೇಷನ್ ಅಲ್ಲಿ ಇಲ್ಲಿ ತಿರುಗಾಡಿ ನಿಂತ್ಕೊಂಡು. ಅಲ್ಲಿ ಒಬ್ರು ಒಳ್ಳೆ ಕಾರ್ಯಕರ್ತರು ಸಿಕ್ಕಿದ್ರು. ಅಲ್ಲಿಂದ ಅವ್ರು ಹೇಳಿದ್ರು, ಹೀಗೆ ಬುಲ್ಲಾಬಾಗ್ ಚಾರಸ್ ಅಂತ ಇದೆ, ನೀವು ಅಲ್ಲಿಗೆ ಟ್ರಾನ್ಸ್ಫರ್. ಅಲ್ಲಿಂದ ನಾವು ಇಡೀ ಗುಜರಾತ್ ತಿರುಗಾಡಿದ್ದೇವೆ ಎಲೆಕ್ಷನ್. ಕಚ್ ತನಕ ಹೋದೆವು, ಈ ಕಡೆ ಸೂರತ್, ಬಿರೋಜ್, ಕಚ್ ತನಕ, ಜಾಮ್ನಗರ್ ಎಲ್ಲ ತಿರುಗಾಡಿದ್ವಿ, ಇಡೀ ಗುಜರಾತ್ ತಿರುಗಾಡಿ ಎಲೆಕ್ಷನ್ ಆಗೋ ತನಕ ಸೊ ಒಂದು 18-20 ದಿವಸ ಇಡೀ ತಿರುಗಾಡಿದ್ವಿ.
ಅಲ್ಲಿ ಜನರ ರಿಯಾಕ್ಷನ್ ಹೇಗಿತ್ತು ನಿಮ್ಮನ್ನು ನೋಡುವಾಗ?
ತುಂಬಾ ತುಂಬಾ ಒಳ್ಳೇದು, ತುಂಬಾ ಒಳ್ಳೇದಿತ್ತು. ಸಣ್ಣ ಮಕ್ಕಳು ಎಲ್ಲಿಯಾದ್ರೂ ಸ್ವಲ್ಪ ಪಾರ್ಟಿಯ ವಿಷಯದಲ್ಲಿ ಕಾಲಿಂದ ಹಿಂದಿನ ಒದ್ದದ್ದು ಬಿಟ್ರೆ ಬೇರೆ ಅಂತ ಅನಾಹುತ ಅಂತ ಆಗ್ಲಿಲ್ಲ ನಮ್ಗೆ. ತುಂಬಾ ಪ್ರಚಾರನ ಆಗಿತ್ತು, ತುಂಬಾ ಪ್ರಚಾರ ಆಗಿತ್ತು. ಅಲ್ಲಿದ್ದ ವಿಡಿಯೋ ಎಲ್ಲೆಲ್ಲಿ ಹೋಗಿತ್ತು ನಮ್ದು.
ಈಗ ನಿಮ್ಮನ್ನ ಎಲ್ರು ಕೂಡ ನೀವು ಮೋದಿಜಿ ಈ ತರ ಕಾಣ್ತೀರಿ ಎಲ್ಲ ಹೇಳುವಾಗ ನಿಮಗೆ ಏನ್ ಅನ್ನಿಸ್ತದೆ, ಒಳಗಿಂದ ಏನ್ ಅನ್ನಿಸ್ತದೆ?
ಖಂಡಿತ ಒಂದು ಬಾಲಕಾರ್ಮಿಕ ಆಗಿ ನಾನು ದುಡಿದು ನನ್ನ ರಿಟೈರ್ಮೆಂಟ್ ಇದೊಂದು ನನಗೆ ಒಂದು ಬೋನಸ್ ಅಂತ ಸಿಕ್ತಲ್ಲ, ತುಂಬಾ ಖುಷಿ, ತುಂಬಾ ಖುಷಿ. ನನಗೆ ರಾಜಕೀಯ ಅಷ್ಟು ಇಷ್ಟ ಇಲ್ಲ, ನನಗೆ ಕೃಷಿ ಅಂದ್ರೆ ತುಂಬಾ ಇಷ್ಟ. ಈಗ ಜೇನು ಸಾಕಾಣಿಕೆ ಇದೆ. ನಾವು ಮುಂಚೆ ಎಲ್ಲಿಯಾದ್ರೂ ಹುತ್ತದಲ್ಲಿ ಮರದ ಪಟಲ್ಲಿ ಜೇನು ಹೊಡ್ತಿದ್ವಿ. ನನ್ನ ಮಗ ಅದನ್ನು ನಾವು ಸಣ್ಣದ್ರಿಂದ ಅವನು ಕರ್ಕೊಂಡೋದ್ರಿಂದ ಎಲೆಕ್ಟ್ರಾನಿಕ್ ಕಮ್ಯುನಿಕೇಶನ್ ಇದು ಮಾಡಿದ, ಸೆಕೆಂಡ್ ಇಯರ್ ಹೋಯ್ತು, ಅವನಿಗೆ ಇಷ್ಟ ಆಗ್ಲಿಲ್ಲ ಅದು. ಲಾಸ್ಟಿಗೆ ಆರ್ಮಿ ಟ್ರೈ ಮಾಡಿದ 2-3 ಸರಿ, ಅದು ಆಗ್ಲಿಲ್ಲ. ಲಾಸ್ಟಿಗೆ ಸರ್ಫಿಂಗ್ ಅಂತ ಸರ್ಫಿಂಗ್ ಇದು ಮಾಡ್ತಾನೆ. ಪಾರ್ಟ್ ಟೈಮ್ ಜೇನು ಸಾಕಾಣಿಕೆ ಇದೆ, ಒಂದು 45 ಪೆಟ್ಟಿಗೆ ಜೇನಿದೆ.
ಓಹೋ.
ಹೌದು.
ಹಾಗೆ ಒಟ್ಟಿಗೆ ನಿಮ್ಮ ದಿನಸಿ ಅಂಗಡಿ ಕೂಡ ಇದೆ ಅಂತ ಕೇಳ.
ಸ್ವಲ್ಪ ಮನೆ ಹಳ್ಳಿ, ತುಂಬಾ ಹಳ್ಳಿಯಲ್ಲಿ, ತುಂಬಾ ಹಳ್ಳಿಯಲ್ಲಿ ಮನೆ ಒಂದು ಖರ್ಚನ್ನು ಅದರಲ್ಲಿ ಇದಾಗ್ತದೆ. ನಮ್ಮ ಮಿಸ್ಸಸ್ ಆಗಿ ಒಂದು ನೊಗಕ್ಕೆ ಎರಡು ಹೆಗ್ಗಲ ಅಂತ ಹೇಳಿ ಇದು ಗಾದೆ ಇದೆ. ಆ ರೀತಿ ನಮ್ಮ ಸಂಸಾರ ಹೋಗ್ತಾ ಇದೆ.
ಆಗ್ಲಿ.
ಒಂದು
ನಿಮಗೆ ಅಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀರಿ ನೀವು. ಸಾಧಾರಣ ಎಲ್ಲೆಲ್ಲಿ ಹೋಗಿದ್ದೀರಿ ನೀವು ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ, ಕರ್ನಾಟಕ, ಇಡೀ ಕರ್ನಾಟಕ ಎಲ್ಲ ತಿರುಗಾಡಿದೆ.
ಭಾರತದಲ್ಲಿ?
ನನ್ನ ಮಾಮ ಇಲ್ಲಿ ಇವರು ಉಮೇಶ್ ಶೆಟ್ಟಿ ಅಂತೇಳಿ ನಮ್ಮ ವಿಜಯನಗರ, ಅವರು ಯಾವಾಗಲೂ ಕರೀತಾರೆ ಬ್ಯಾಂಗ್ಳೂರಿಗೆ. ಅಕಸ್ಮಾತ್ ಹೋದ್ರು ನಮ್ಗೊಂದು ಏನಾದ್ರೂ ಕಾಣಿಕೆ ಕೊಟ್ಟೆ ಕಳಿಸ್ತಾರೆ. ಉಮೇಶ್ ಶೆಟ್ಟಿ ಅಂತ ಹೇಳಿ ಬೆಂಗಳೂರಿನವರು, ವಿಜಯನಗರದವರು. ಮತ್ತೆ ಹೀಗೆ ಕರೆಸ್ತಾನೆ ಇರ್ತಾರೆ.
ನಿಮಗೆ ಈ ಮೋದಿಜಿ ವೇಷ ಹಾಕಿದಾಗ ತುಂಬಾ ಖುಷಿ ಕೊಟ್ಟಂತ ಕ್ಷಣ ಅಂತ ಹೇಳಿದ್ರೆ ಯಾವ್ದು ಅಂತ ಹೇಳಿದ್ರೆ, ಯಾವ್ದೋ ಒಂದು ಮಗು ಬಂದು ಮಾತಾಡ್ಸೋದು ಅಥವಾ ಈ ತರ ಎಲ್ಲ ಆಗ್ತಾ ಇರ್ತದೆ. ಬಹುಶಃ ನೀವು ಒಬ್ರೇ ಹೋಗುವಾಗ ಕೂಡ ತುಂಬಾ ಜನ ಗುರುತಿಸ್ತಾರೆ.
ತುಂಬಾ ಖುಷಿ ಅಂದ್ರೆ ನನಗೆ ಉಜಿರೆಯಲ್ಲಿ ಅಂದ್ರೆ ನಂಗೆ ಸುರೇಶ್ ಕೊಯ್ಲಾಡಿ ಅಂತ ನಮ್ಮ BJP ಅಧ್ಯಕ್ಷರಿದ್ದರು ಉಡುಪಿಯವರು. ಅವ್ರು ನನಗೆ VIP pass ಕೊಟ್ಟಿದ್ರು. ಅಂದ್ರೆ ಮೋದಿಯವರು ಬರುವಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ಮುಂಚೆ ನಾನು ಹೋದೆ. VIP gate ಅಲ್ಲಿ ಹೋದ ಕೂಡಲೇ ನನ್ನ ಮುಂಚಿನ ಪರಿಚಯ ಇದ್ರೆ ಮೋದಿ ಅಂತ ಹೇಳಿ ಪಬ್ಲಿಕ್ ಅಂದ್ರೆ 1.25 ಲಕ್ಷ ಜನ ಕೂಡಿ ಹಾಕಿದ್ರಲ್ಲಿ ಮೋದಿ ಅವರು ಯಾವ ಕಡೆಯಿಂದ ಬರ್ತಾರೆ ಮತ್ತೆ ಇದು ಹೇಳಿ ಕೂಡಲೇ ಜನ ಎಲ್ಲ ಪಬ್ಲಿಕ್ ಎದ್ದು ನಿಂತಾರೆ. ಎದ್ದು ನಿಂತ ಕೂಡಲೇ ಅಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಸೆಕ್ಯೂರಿಟಿ ತುಂಬಾ ಕಷ್ಟ ಆಯ್ತು. ಲಾಸ್ಟ್ ಅವ್ರನ್ನೆಲ್ಲ ಕೂರ್ಸಿದ್ರು. ಕೂರ್ಸಿ ನನ್ನನ್ನು 1 2 3 6 ಸೆಕ್ಷನ್ ಇತ್ತು. ನನ್ನನ್ನು ಮೂರನೇ ಸೆಕ್ಷನ್ ಅಲ್ಲಿ ಕೂರ್ಸಿದ್ರೆ ಅದು ಮುತ್ತಿಗೆ ಬೀಳ್ತಾ ಇದೆ ಅಂತ ಹೇಳಿ. ಅದ್ರಲ್ಲಿ ಅವ್ರದ್ದು ಇದಾಯ್ತು, ಕಾಂಪಿಟೇಷನ್ ಆಯ್ತು. ನೀವು ಎರಡಕ್ಕೆ ಬನ್ನಿ, ಎರಡನೇ ಸೆಕ್ಷನ್ ಬನ್ನಿ. ಮುಂಚಿನ ಇದ್ರಲ್ಲಿ ಸ್ವಾಮಿ ಅವರು ಇವರೆಲ್ಲ ಕೂತ್ಕೊಂಡಿದ್ರು. ಎರಡನೇ ಅವರು ನಮ್ಮ ರಾಜಕೀಯ ಲೀಡರ್ ಅವರೆಲ್ಲ ಕೂತ್ಕೊಂಡು, ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅವರೆಲ್ಲ ಕೂತ್ಕೊಂಡಿದ್ರು. ಅಂತೂ ಎರಡನೇ ಇದರಲ್ಲಿ ಕೂರಿಸಿ ನನ್ನನ್ನು ಮತ್ತೆ ಅಗಸ್ಟಿನ್ ಡಿ ಅಲ್ಮೇಡ, ಗಾಂಧೀಜಿ ಒಟ್ಟಿಗೆ.
ಮೋದಿಜಿ ಅವರು ಗುರುತಿಸಿದಾರ ನಿಮ್ಮನ್ನ?
ಗುರುತಿಸ ನಮ್ಮ ವಲ್ಲಭ ಬ್ಯಾಟಿಚ್ ಅಲ್ಲಿ ಗುರುತಿಸ್ತಾರೆ. ಅಲ್ಲಿ ಸೆಕ್ಯೂರಿಟಿ ಹೇಳಿದ್, ನೀವು ಅವರಿಗೆ ಬರ್ತಾರೆ ಈಗ ಸಭೆ ಮುಗಿಸ್ಕೊಂಡು, ನೀವು ಮಧ್ಯ ರಸ್ತೆ ಡಿವೈಡರ್ ಅಲ್ಲಿ ಮಧ್ಯ ಇದ್ಕೊಳ್ಳಿ ಅಂತ ನೆಗಡಿದ್ರು. ರಾಜನಾಥ್ ಸಿಂಗ್ ಯಾರೇ ತುಮ್ ಲೋಗ್ ಕರ್ನಾಟಕ ಸೆ ಇದರ್ ಭಿ ಇದರ್ ಆಗೆ ಕ್ಯಾ ಬಹುತ್ ಖುಷಿ ಕೆ ಬಾತ್ ಹೈ. ರೂಪಾಣಿಜಿ ನೆಗಡಿದ್ರು, ಲಲಿತಾ ಬೇನ್ ಇದ್ರು ನೆಗಡಿ. ಮತ್ತೆ 2019ರಲ್ಲಿ ಪ್ರಣಾಳಿಕೆ ಬಿಡುಗಡೆ ಆಗ್ಬೇಕಾದ್ರಲ್ಲ, ನಾವು ಡೆಲ್ಲಿ ಮೈನ್ ಆಫೀಸಲ್ಲಿ ಒಬ್ಬರು ಡಾಕ್ಟರ್ ಕರ್ಕೊಂಡೋಗಿದ್ರು ನಮ್ಗೆ. ಗುಜರಾತ್ ಬಾಲಸಿಂಗ್ ಅಂತ ಹೇಳಿ ಅಲ್ಲಿ ಒಬ್ರು, ಕುನಾಲ್ಜಿ ಅಂತ ಹೇಳಿ ಅವ್ರು ನಮ್ಮನ್ನು ಅಲ್ಲಿ ಮೈನ್ ಆಫೀಸ್ ಕರ್ಕೊಂಡು ಹೋಗಿದ್ರು.
ಈ ರಂಗಭೂಮಿಯ ಏನಾದ್ರು ಟಚ್ ಇತ್ತ ನಿಮಗೆ ಮೊದ್ಲೇ?
ರಂಗಭೂಮಿ ಟಚಿಂಗ್ ಇಲ್ಲ, ನನ್ನನ್ನು ರಂಗಭೂಮಿ ಎಳ್ಕೊಂಡ್ರು. ನಮ್ಮ ಮಹೇಶ್ ಠಾಕೂರ್ ಮತ್ತೆ ಇವರು ಕುಯಿಲಾಡಿ ಸುರೇಶ್ ನಾಯ್ಕ ಇವರೆಲ್ಲ ಸೇರಿ ಅದ MGM Udupi MGM ಕಾಲೇಜಲ್ಲಿ ನಮ್ಮ ರಾಜ ಮಾಣಿಕ್ಯ ಅಂತ ಹೇಳಿ, ನಮ್ಮ ಇವರು ಗಣೇಶ್ ಎಲ್ಲೂರು ಅಂತ ಹೇಳಿ, ಎಲ್ಲೂರಿನವರು, ಗಣೇಶ್ ಎಲ್ಲೂರು ಅಂತ ಇವರ ಡೈರೆಕ್ಷನ್ ಅಲ್ಲಿ ಇದೆಲ್ಲ ನಾಟಕ, ನಮ್ಮ ರಾಜ ಮಾಣಿಕ್ಯ ನಾಟಕ ಇದು ಮಾಡಿದ್ರು. ಡ್ರಾಮಾ ಇದು ಮಾಡಿ ಒಂದು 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 ಶೋ ಆಗಿತ್ತು. ಅಂದ್ರೆ ರಾಜನೀತಿ ಅಂದ್ರೆ ಹೇಗೆ, ವಿರೋಧ ಪಕ್ಷವನ್ನು ಯಾವ ರೀತಿ ಇದು ಮಾಡ್ತಾ ಅವರ ಕೆಟ್ಟತನವನ್ನು ತನ್ನ ಇದಕ್ಕೆ ಯಾವ ರೀತಿ ಬೇಲಿ ಹಾಕೊಂಡು ರಾಜ್ಯಭಾರ ವಿಸ್ತರಣೆ ಮಾಡ್ಕೊಂಡು ಹೋಗ್ತಾರೆ, ಅದನ್ನೆಲ್ಲವನ್ನು ತೋರಿಸಿದ್ದಾರೆ ಅವರು. ಪ್ರೊಫೆಸರ್, ಪೂರ್ಣ ಪ್ರಜ್ಞಾ ಕಾಲೇಜಿನ ಪ್ರೊಫೆಸರ್ ಬಯಲ್ಸೀಮೆ ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ಒಂದು ಅದನ್ನು ಆ ಕಥೆಯನ್ನು ಕಟ್ಟಿದ್ರು.
ಈಗ ನೀವು ಸಾಧಾರಣವಾಗಿ ಯಾರು ಕರೆದ್ರು ಕೂಡ ಹೋಗ್ತೀರಾ?
ಖಂಡಿತ, ನಮ್ಗೊಂದು ಖುಷಿಯ ಮಾತಲ್ವಾ.
ನಾವು ಯಾರ ಹತ್ರ ಏನೂ ಕೇಳುದಿಲ್ಲ, ಅವ್ರು ಕೊಟ್ಟ ಕಾಣಿಕೆ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು.
ತಗೊಂಡು ನಂಗೆ ಇದೊಂದು ಆಶ್ಚರ್ಯ, ಯಾಕಂತ ಹೇಳಿದ್ರೆ ಕರೆಯುವಾಗ್ಲೇ ನೀವು ಎಷ್ಟು ಕೊಡ್ತೀರಿ ಅಷ್ಟು ಕಾಣಿಕೆ ಅಂತ, ಇದು ಯಾಕೆ ಅಂತ ಅಂದ್ರೆ ಈ
ಆದ್ರೆ ಅವರ ಹೆಸರಲ್ಲಿ ಹಣ ಮಾಡುವ ಆಸೆನೇ ಇಲ್ಲ ನಂಗೆ.
ಹಾ ಹಾ
ಮತ್ತೊಂದು ವಿಷಯ ಅಂದ್ರೆ ಅದು ನಾವು ಹಣ ಮಾಡ್ಲಿಕ್ಕೆ ಅದು ಕೆಟ್ಟದಾಗ್ತದೆ.
ಹ್ಮ್
ಈಗ ನಾನು ಅವ್ರ ಇದನ್ನ ಹಣ ಮಾಡಿದ್ದು ಜೇನು ಸಾಕಾಣಿಕೆ ಹಾಕಿದ್ದೇನೆ ನಾನು.
ಹ್ಮ್
ಜೇನು ಸಾಕಣೆ ಮಗನಿಗೊಂದು ಅದು ಜೇನು ಸಾಕಣೆ ಕಾಡುಗುಡ್ಡ, ಅದಕ್ಕೊಂದು 4 ವೀಲರ್ ಟಚಿಂಗ್ ಜೀಪ್ ಇದೆಲ್ಲ.
ಹ್ಮ್
ಅದು ಯಾಕಂದ್ರೆ ಪ್ರತಿಯೊಂದು ಕೃಷಿಗೂ ಕೆಮಿಕಲ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು. ಆದ್ರೆ ಜೇನಿಗೆ ಅದಿಲ್ಲ, ನಾವು ಕಷ್ಟಪಡ್ಬೇಕು. ಜೇನು ನಾಶ ಆದ್ರೆ ಇಡೀ ಮನುಷ್ಯ ನಾಶ ಆದಾಗೆ.
ಹ್ಮ್ ಹ್ಮ್ ಹ್ಮ್.
ಆ ಭಾವನೆಯಿಂದಲ್ಲ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಮಗ ಅಂತೇಳಿ ನಾನು ಆ ಭಾವನೆಯಲ್ಲಿ ನಾನು ಇದು ಮಾಡ್ತಿದ್ದೇನೆ.
ಸೊ ನಿಮ್ಮನ್ನ ಸಾಧಾರಣವಾಗಿ ಎಲ್ಲರೂ ಕೂಡ ಈ ಗುರುತಿಸುವಾಗ ನಿಮ್ಮ ರಿಯಾಕ್ಷನ್ ಯಾವ ತರ ಇರ್ತದೆ ಅವರ ಜೊತೆ?
ಖುಷಿ ಇರ್ತದೆ. ಕೆಲವು ವಿರೋಧ ಪಕ್ಷದವರು ಯಾರು ಬಂದು ಸ್ವಲ್ಪ ಸುತ್ತು ಬಳಸಿ ಮಾತಾಡಿದಲ್ಲ, ಲಾಸ್ಟ್ ನಮ್ಮನ್ನು ಗುಂಡಿ ಹಾಕ್ತಾರೆ.
ಅಂದ್ರೆ ಕೆಲವು ಕಹಿ ಘಟನೆಗಳು,
ಆ ರೀತಿಯಾದ ಅನುಭವನ ಉಂಟು ನಮ್ಗೆ. ಫಸ್ಟಿಗೆ ಸುತ್ತು ಬಳಸಿ ಮೋದಿಯವರ ಹಾಗೆ ಲಾಸ್ಟ್ ನಮ್ಮ ಎತ್ತಿ ಗುಂಡಿ ಹಾಕುವ ಅದು
ಅಂದ್ರೆ ಕೆಲವು ಕಹಿ ಘಟನೆಗಳು ಆಗಿರ್ಬೋದಲ್ಲ, ಯಾಕಂದ್ರೆ ನೀವು ಪಬ್ಲಿಕ್ ಅಲ್ಲಿ ಓಡಾಡುವಾಗ ಆಗಿರ್ಬೋದು ಈ ತರ.
ಆಗ್ತಾ ಕುಂಪಾಲ ಇದ್ರಲ್ಲಿ ಒಂದು ಪ್ರವೀಣ ಯಾರ ಹೆಸರು, ಅವರ ಮದುವೆ ಹೋದಲ್ಲಿ ಈ ಮುಸ್ಲಿಂ ಸಣ್ಣ ಮಕ್ಕಳು ಇದಾರಲ್ಲ, ಸಣ್ಣ ಕಲ್ಲು ಕಿಸೆಯಲ್ಲಿ ಇಟ್ಕೊಂಡಿದ್ದಲ್ಲ, ಆ ಹೊಡೆದದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ಐಸ್ ಕ್ರೀಮ್ ಪ್ಲೇಟ್ ಅಲ್ಲಿ ಪ್ಲಾಸ್ಟಿಕ್ ಅದಕ್ಕೆ ಪಳ್ಳ ಅಂತ ಇದು ಹಾರ್ತದು.
ಹ್ಮ್ ಹ್ಮ್
ಹಾರಿ ಕೂಡಲೇ ಇವ್ರು ಏ ಅನ್ಕೋ ಓಡಿ ಹೋದ್ರು ಮಕ್ಕಳು. ಸಣ್ಣ ಸಣ್ಣ ಮಕ್ಕಳಿಂದ ಕೆಲಸ ಮಾಡಿಸ್ತಾರೆ, ದೊಡ್ಡವರು ಮಾಡುದಿಲ್ಲ, ಸಣ್ಣ ಮಕ್ಕಳಿಂದಲೇ ಕೆಲಸ ಮಾಡಿಸ್ತಾರೆ. ಹಾಗೆ
ಹ್ಮ್ ಅಂತ ಹೇಳಿದ್ರೆ ನಿಮ್ಮನ್ನ ಪಬ್ಲಿಕ್ ಯಾವ ರೀತಿ, ಒಟ್ಟಾರೆಯಾಗಿ ಪಬ್ಲಿಕ್ ಯಾವ ರೀತಿ ನಿಮ್ಮನ್ನ ನೋಡ್ತಾರೆ?
ತುಂಬಾ ತುಂಬಾ ಖುಷಿ ಪಡಿದೆ. ಜಾತಿ ಭೇದ ಇಲ್ಲ ಇದೆಲ್ಲ. ಮುಸ್ಲಿಂ ಹೆಣ್ಮಕ್ಳು ಸಮೇತ ಮೋದಿಯವರ ಮೇಲೆ ಅಭಿಮಾನ ತುಂಬಾ ಇದೆ.
ಅಂದ್ರೆ ಕರೆಕ್ಟ್, ಅಂದ್ರೆ ನಿಮ್ಮ
ಅದನ್ನು ತೋರ್ಸ್ಕೊಳ್ಳಿಕ್ಕೆ ಆಗುದಿಲ್ಲ, ಆದ್ರೆ ಅಭಿಮಾನ ಮೋದಿಯವರ ಮೇಲೆ ಅಭಿಮಾನ ತುಂಬಾ ಇದೆ, ತುಂಬಾ ಇದೆ.
ಸೊ ಒಟ್ಟಾರೆಯಾಗಿ ಈಗ ನಿಮ್ಮ ಜೀವನ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿದ್ರೆ, ವೃತ್ತಿಯಲ್ಲಿ ಅಡಿಗೆ ಬಾಣಸಿಗರು,
ತುಂಬಾ ತುಂಬಾ ಖುಷಿಯಿಂದ, ತುಂಬಾ ಖುಷಿ, ತುಂಬಾ ಖುಷಿಯಿಂದ ನಡೆದಿದೆ. ಯಾಕಂದ್ರೆ ಇಲ್ಲ ಇಲ್ಲ, ಚಿಂತೆ ಅನ್ನೋದು ಇಲ್ಲವೇ ಇಲ್ಲ ನಂಗೆ.
ಎಷ್ಟು ಜನ ಗೊತ್ತಿಲ್ಲ ಅಂತ ಅನ್ನಿಸ್ತದೆ ನೀವು ಬಾಣಸಿಗರು ಅಂತ.
ಈ ಮೋದಿಯವರ ತದ್ರೂಪಿಯಿಂದ ನನಗೆ ಚಿಂತೆ ಅನ್ನೋದು ಇಲ್ಲೇ ಇಲ್ಲ. ಖುಷಿಯಿಂದ ನಾನು ಎಲ್ಲಿ ಬೇಕಾದ್ರೆ ಖುಷಿಯಿಂದ ಅಂದ್ರೆ ನಾನು ಆ ಬಾಲಕಾರ್ಮಿಕ ಕೆಲಸ ಮಾಡಿ KMC ಬಿಡ್ಬೇಕಂತ ನನಗೆ ಅನಿಸ್ತು. ಮನುಷ್ಯನ ದೇಹ ಸುಟ್ಟರು ಪ್ರಯೋಜನ ಇಲ್ಲ, ಹುಗಿದ್ರೂ ಪ್ರಯೋಜನ. ನಾನಾ ಟೈಮ್ ಮ್ಯೂಸಿಯಂಗೆ ನನ್ನ ದೇಹ ಕಣ್ಣು ಗಿಣ್ಣೆಲ್ಲ ಡೊನೇಟ್ ಮಾಡಿ ನಾನು ಯಾತ್ರೆ ಹೊರಟದ್ದು ನಾನು. <laughs> ಹೌದಾ,
ಅದು ಖಂಡಿತವಾಗಿ. ಮತ್ತೊಂದು ಏನು ಅಂತ ಹೇಳಿದ್ರೆ, ನೀವು ಇಷ್ಟೆಲ್ಲ ಜಾಗಕ್ಕೆ ಹೋಗಿ ಒಂದು ಆ ಮೋದಿಯ ಪ್ರೇರಣೆಯನ್ನ ಕೊಡ್ತಾ ಇರುವಂತದ್ದು ಬಹಳ ಸಂತೋಷದ ವಿಚಾರ.
ನಮ್ಗೆ ವಿದ್ಯೆ ಇಲ್ಲ, ಆದ್ರೆ ಮನಸ್ಸು ಸ್ವಚ್ಛ ಉಂಟು.
ವಿದ್ಯೆ ಶಾಲೆ ವಿದ್ಯೆ ಇಲ್ಲದ್ರು ನಮ್ಮ ತಾಯಿ ತಂದೆ ಕಲಿಸಿದ ಇದೊಂದು ಇದಿದೆಲ್ಲ ಅದ್ರಿಂದಲೇ ನಾವು ಮುಂದೆ ಈಜಲಿ ಕಲಿಸಿದ್ದು, ಕೃಷಿಯ ಬಗ್ಗೆ ಇದು ಮಾಡಿದ ನಾವು ಅದ್ರಲ್ಲಿ ನಾನು ಮುಂದೆ ಬಂದ. ಅಡಿಗೆ ಕೆಲಸ ಇದೆಲ್ಲ ಇದು ವಂಶ ಪರಂಪರೆ ಬರೋದು, ಇದು ಅವರವರ ಇದರಿಂದ ವಂಶ ಪರಂಪರೆಯಿಂದ ಬರ್ತದೆ.
ಹ್ಮ್ ಹ್ಮ್
ನಾವು ಅದ್ರಲ್ಲಿ ಮುಂದೆ ಹೋದ್. ನಾನು ಇಲ್ಲ, ತೀರಿ ಹೋಗಿದ್ದಾರೆ.
ನಿಮ್ಮ ತಂದೆಯವರು ಅಡಿಗೆ? ಹಾ.
ತಂದೆಯವರು ದಿವಂಗತ ಸುಬ್ರಾಯ ನಾಯ್ಕ್ ಅಂತೇಳಿ, ತಾಯಿ ರತ್ನಾಬಾಯಿ ಅಂತೇಳಿ.
ಹ್ಮ್ ಹ್ಮ್
ಆ ಮೋದಿಯವರ ತಾಯಿ ಹೆಸರು ಹೀರಾಬಾಯಿ, ನನ್ನ ತಾಯಿ ಹೆಸರು ರತ್ನಾಬಾಯಿ.
<laughs>
ಹೀರಾ ರತ್ನ ಇಲ್ಲಿಂದ ಇಲ್ಲಿ.
ನಿಮ್ಮ ಫ್ಯಾಮಿಲಿಯಲ್ಲಿ ಏನ್ ಹೇಳ್ತಾರೆ ನೀವು? ಅಂದ್ರೆ ಬೇಡ ಅಂತ ಹೇಳ್ತಾರ ಕೆಲವೊಂದ್ಸಲ?
ಇಲ್ಲ, ಫಸ್ಟಿಗೆ ಅದೇ ಹೇಳಿದ್ರು, ಹೋಗುದು ಬೇಡ. ನಮ್ಮ ಊರಿನವ್ರು ಹೇಳಿದ್ರು ಬೇಡ, ತುಂಬಾ ಇದು ರಿಸ್ಕ್ ಹಾಗೆ ಹೀಗೆ ಅಂತ. ನನಗೆ ಅನ್ಸ ಇರ್ಬೋದು, ಯಾಕಂದ್ರೆ ಯಾತಕ್ಕೆ ಇದು ರಾಜನೀತಿ ಅಂದ್ರೆ ತುಂಬಾ ಕೆಟ್ಟದು, ಯಾತಕ್ಕೆ ಹೋಗ್ಬೇಕು, ಆ ರೀತಿ ಭಾವನೆ ಬಂತು. ಈಗಂತೂ ಎಂತ ಇಲ್ಲ. ನಾನು ಒರಿಸ್ಸಾ, ಡೆಲ್ಲಿ, ಪಂಜಾಬ್, ಹರಿಯಾಣ, ಕೆಲವು ಆಯುರ್ವೇದಿ ಇದರಲ್ಲಿ ರವೀಂದ್ರ ಶರ್ಮಾ ಅಂತ ಒಂದು ಆಯುರ್ವೇದಿಯವ್ರದ್ದು, ಅವರು ಇಡೀ ನಮ್ಗೆ ಪಂಜಾಬ್, ಹರಿಯಾಣ, ಕುರುಕ್ಷೇತ್ರ ಎಲ್ಲ ತಿರುಗಾಡಿಸಿದ್ರು.
ಓ ಓ ಹೋ ಹೋ
ಅಂದ್ರೆ ಅವರ ಅಡ್ವರ್ಟೈಸಿಗೆ, ಆಯುರ್ವೇದಿ ಮದ್ದಿನ ಅಡ್ವರ್ಟೈಸ್ ನನ್ನ ತಿರುಗಾಡಿಸಿದ್ರು ಎಲ್ಲ.
ಓ.
ಹೌದೌದು.
ಸೊ ನಿಮ್ಮ ಮುಂದಿನ ಪಯಣ ಯಾವ ತರ, ನಿಮ್ಗೆ ಏನು ಯೋಚನೆ ಇದೆ?
ಮುಂದಿನ ಪ್ರಯಾಣ ಇಲ್ಲ, ಆರೋಗ್ಯ ಒಂದು ಒಳ್ಳೆ ಕೊಟ್ರೆ ಇನ್ನೊಂದ್ ಸ್ವಲ್ಪ ವರ್ಷ ನಾನು ತಿರುಗಾಡ್ಬಹುದಂತ ಭಾವನೆ ಅಷ್ಟೇ, ಮತ್ತೇನು ಯಾವುದು ಗುರಿ ಇಲ್ಲ, ಗುರಿ ಅನ್ನೋದು ಯಾವುದಿಲ್ಲ.
ಖಂಡಿತವಾಗಿ. ಹಾ.
ಆಯ್ತು, ರಿಟೈರ್ಮೆಂಟ್ ಅಂದ್ರೆ ಒಂದು ಬೋನಸ್ ಇದ್ದಾಗ ಈಗ ಆರೋಗ್ಯ ಒಂದು ಒಳ್ಳೇದಿದ್ರೆ ಇನ್ನೂ ಒಂದ್ ಕೆಲವು ದಿವಸ ತಿರುಗಾಡುವಂತ ಮನಸ್ಸುಂಟು ಅಷ್ಟೇ.
<laughs> ಸೊ ಅಂದ್ರೆ ನಂಗೆ ಇನ್ನೊಂದು ಕೇಳ್ಬೇಕು, ಈ ಮೋದಿ ತರ ಸೆಟ್ಟಿಗೆಲ್ಲ ಅಂದ್ರೆ ನೀವು ಪ್ರತಿನಿತ್ಯ ಮಾಡ್ತೀರಾ ಹೇಗೆ?
ಇಲ್ಲ ಇಲ್ಲ, ಪ್ರತಿನಿತ್ಯ ಮಾಡುದಿಲ್ಲ ನಾನು. ನನಗೆ ಅದು ಮಾಡಿ ಇನ್ನೊಬ್ಬರ ಹೆಸರು ಎಂತಾರ ಫಂಕ್ಷನ್ ಇದ್ರೆ ನೋಡಿ, ನಿನ್ನೆ ನೀವು ಸಾಧಾರಣ ನನಗೆ 8:15 ಆಗಿತ್ತ, 8:15 ಆಗಿತ್ತು ನೀವು ಹೇಳಿದ್ರಿ.
ಹೌದು ಹೌದೌದು ಹೌದು.
ನಾನು 20-28 ದಿವಸ ಆಗಿತ್ತು ಗಡ್ಡ ಎಲ್ಲ ಸೆಟ್ಟಿಂಗ್ ಮಾಡಿದೆ.
ಓ.
ಮತ್ತೆಂತ ಮಾಡುದು, ಬೆಳಿಗ್ಗೆ ಬೇಗ ಆಗುದಿಲ್ಲ.
ಹ ಹ
ಬೆಳಿಗ್ಗೆ ನಾನೊಂದು 6:45 ಆದ್ರೂ ಹೊರಡಿದ್ರೆ ಇಲ್ಲಿ ಪುತ್ತೂರಿಗೆ ಬರ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಆ ಕಾರಣ ಹೋಗ್ಬೇಕಾದ್ರೆ ಇಲ್ಲ ನಾನು ಬಂದ್ ಮಾಡ್ತೇನೆ, ಇಲ್ಲ ನಮ್ಮದು ಮಾಡಿ ಸೆಟ್ಟಿಂಗ್ ಮಾಡಿ ಆಯ್ತು, ಮತ್ತೆ ನಿಮ್ಗೆ ಬಿಡ್ಲಿಕ್ಕೆ ಆಗ್ತದಾ ಅಂತ ಹೇಳಿ.
ಅಂದ್ರೆ ಆ ಪ್ರಿಪರೇಷನ್ ಇರ್ತದೆ ಅಂತ ನಿಮಗೂ ಕೂಡ.
ಹೌದೌದು, ಸ್ವಲ್ಪ ಸ್ವಲ್ಪ ಹೌದೌದು, ಸ್ವಲ್ಪ ಸೆಟ್ಟಿಂಗ್ ಅವ್ರ ತರನೇ ಇದು ಗಡ್ಡ ಇದೆಲ್ಲ ಇದು ಕರೆಕ್ಟ್ ಒಂದು ಲೆವೆಲ್ ಅಲ್ಲಿ ಮಾಡಿದ್ರೆ ಅದಕ್ಕೊಂದು ಲುಕ್ ಬರುದಿಲ್ಲಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹೌದೌದು,
ಸೊ ಜನರು ತೋರಿಸುವಂತಹ ಪ್ರೀತಿ ಆಗಿರ್ಬೋದು ನಿಮ್ಮ ಮೇಲೆ, ಅದು ಅಪಾರ ಅಂತ. ಯಾಕಂದ್ರೆ ಹೋದಲ್ಲೆಲ್ಲ ನಾವು ನೋಡ್ತಾ ಇರ್ತೇವೆ ವಿಡಿಯೋದಲ್ಲಿ ಎಲ್ಲ ಬೇರೆ ಬೇರೆ ಕಡೆ, ಅದು ಬಹಳ ವಿಶೇಷವಾದ.
ಖಂಡಿತ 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 ಖಂಡಿತ.
ಸೊ ಬಹಳಷ್ಟು ಸಂತೋಷ ಆಯ್ತು ನಿಮ್ಮ ಹತ್ರ ಮಾತಾಡಿ. ಅನೇಕ ವಿಚಾರಗಳನ್ನ ಹೇಳಿದ್ರಿ ನಿಮ್ಮ ಬದುಕಿನ ಬಗ್ಗೆ.
ಖಂಡಿತ.
ಹಾಗೆ ಒಬ್ರು ವೃತ್ತಿಯಲ್ಲಿ ಬಾಣಸಿಗರಾಗಿ, ಈ ಸೈಡ್ ಅಲ್ಲಿ ಒಂದು ಕಲಾವಿದರಾಗಿ ಈ ಸೇವೆಯನ್ನ ಸಲ್ಲಿಸ್ತಾ ಇರುವಂತದ್ದು ಬಹಳ ದೊಡ್ಡ ವಿಚಾರ.
ನಿಮ್ಮನ್ನ ಪ್ರತಿಯೊಬ್ಬರು ಕೂಡ ಗುರುತಿಸ್ತಾರೆ, ಹಾಗೆ ನಿಮ್ಮ ಕಲೆಯನ್ನ ಗೌರವಿಸ್ತಾರೆ ಅಂತ ಹೇಳುವಂಥದ್ದು ನಮ್ಮ ಆಶಯ. ಪ್ರತಿಯೊಬ್ರು ಕೂಡ ನಿಮಗೆ ಗೌರವವನ್ನ ಕೊಡ್ಲಿ. ನೀವು ಕಾರ್ಯಕ್ರಮಕ್ಕೆ ಹೋದಾಗಿರ್ಬೋದು, ಬೇರೆ ಬೇರೆ ಕಡೆ ಹೋದಾಗ ನಿಮ್ಮನ್ನ ನೋಡಿ ಅವರು ಮಾತಾಡದೆ ಒಂದು ಸಂತೋಷ ಅಂತ ಅನ್ನಿಸ್ತದೆ ನಂಗೆ.
ಖಂಡಿತ ಖಂಡಿತ ಸರ್.
ಹಾಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬ ಹೃದಯದ ಧನ್ಯವಾದ.
ನಮಸ್ತೆ, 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 ಧನ್ಯವಾದ.
ನಮಸ್ಕಾರ.